ನಾವು ವ್ಯಾಯಾಮ ಮಾಡಬೇಕಾದ್ರೆ ಕೆಲವು ಪಾಲನೆಗಳನ್ನು ಮಾಡ್ಕೋಬೇಕು. ಅಂದರೆ ಪಾಲನೆ ಅಂದರೆ ನಾವು ವ್ಯಾಯಾಮ ಅಥವಾ ಎಕ್ಸಸೈಸ್ ಮಾಡಬೇಕಾದ್ರೆ ಇನ್ನಷ್ಟು ನಮಗೆ ಉತ್ಸಾಹ ಪ್ರೋತ್ಸಾಹ ಕೊಡೋದಕ್ಕೆ ಮಾನಸಿಕವಾಗಿ ಅಲ್ಲದೆ ಇದ್ದರೂ ಕೂಡ ದೇಹಕ್ಕಾಗಿ ನಮಗೆ ಬೇಕಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ವ್ಯಾಯಾಮ ಅಥವಾ ವೇಗವಾಗಿ ನಡಿಗೆ ಆಗಲಿ ಅಥವಾ ಬೇರೆ ರೀತಿಯ ಒಂದು ಆಸನಗಳು ಅಥವಾ ಯೋಗಾಸನ ಮತ್ತಿತರೆ ಒಂದು ಚಟುವಟಿಕೆ ಮಾಡಬೇಕಾದ್ರೆ, ಇದು ನಾನು ಆರೋಗ್ಯವಂತರಿಗೆ ಅಥವಾ ಬೇರೆ ಯಾರಾದರೂ ಕೂಡ ಇದನ್ನು ನಾನು ಹೇಳೋದು ಅನ್ವಯಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ಚಟುವಟಿಕೆ ಅಥವಾ ಒಂದು ವ್ಯಾಯಾಮ ದೈಹಿಕವಾಗಿ ಮಾಡಬೇಕಾದ್ರೆ ಬೆವರೋದು ಸಹಜ. ಈ ಬೆವರು ಕೆಲವರಿಗೆ ಹೆಚ್ಚು ಬರ್ಬೋದು, ಕೆಲವರಿಗೆ ಕಡಿಮೆ ಕೂಡ ಬರ್ಬೋದು. ಹೆಚ್ಚು ಬೆವರಂಥವರು ಕೂಡ ಸಾಮಾನ್ಯವಾಗಿ ನೀರನ್ನು ಸ್ವಲ್ಪ ಚೆನ್ನಾಗಿ ಕುಡಿಬೇಕಾಗತ್ತೆ. ಅಂದರೆ ಜಾಸ್ತಿ ನೀರು ಕುಡಿದ್ಬಿಟ್ಟು ವ್ಯಾಯಾಮ ಮಾಡಬೇಕು ಅಂತಲ್ಲ, ಅಥವಾ ವ್ಯಾಯಾಮ ಮಾಡಿದ್ಮೇಲೆ ಕುಡಿಬೇಕು ಅಂತಲ್ಲ. ವ್ಯಾಯಾಮ ಮಾಡಬೇಕಾದ್ರೇ ಆವಾಗವಾಗ ಒಂದು ಅಥವಾ ಎರಡು ಗುಟುಕು ನೀರುಗಳು, ಅಂದರೆ 10 ನಿಮಿಷಕ್ಕೆ 15 ನಿಮಿಷಕ್ಕೆ ಒಂದು ಸಲ ನೀರನ್ನು ಕುಡಿತಾ ಇದ್ದರೆ ದೇಹಕ್ಕೆ ಒಂದು ರೀತಿಯ ಆರಾಮ ಅನಿಸುತ್ತೆ. ಮತ್ತು ಮಾಂಸದ ಚಟುವಟಿಕೆಗಳು ಎಲ್ಲದಕ್ಕೂ ಒಂದು ದೈಹಿಕವಾಗಿ ಒಂದು ಪ್ರೋತ್ಸಾಹ ಕೂಡ ಕೊಟ್ಟಂಗೆ ಆಗುತ್ತೆ. ನೀರಲ್ಲಿ ನಮಗೆ ಶಕ್ತಿ ಬರದೇ ಇರುವಂಥದ್ದು ಇರ್ಬೋದು, ಕ್ಯಾಲೋರೀಸ್ ಅಥವಾ ನಾವು ಏನು ಹೇಳ್ತೀವಿ ಒಂದು ಶಕ್ತಿಯುತಾಗಿ, ಆದರೆ ನಮಗೆ ಪ್ರೋತ್ಸಾಹಕವಾಗಿ ಅದು ಶಕ್ತಿ ಕೊಡೋದು ಮತ್ತು ಮಾಂಸಖಂಡಗಳಿಗೆ ನೀರಿನ ಮುಖಾಂತರ ಈ ಸರಬರಾಜು ಆಗುವಂಥ ಕೆಲವು ಈ ರಾಸಾಯನಿಕ ಪ್ರಕ್ರಿಯೆಗಳು ದೇಹದಿಂದ ಹೊರಬರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಂತ ಲೀಟ್ರ್ಗಟ್ಟಲೆ ನೀರು ಕುಡಿಬೇಕು ಅಂತಲ್ಲ, ಒಂದು ಕನಿಷ್ಠ ಒಂದು ಗಂಟೆ ಟೈಮು ವ್ಯಾಯಾಮ ಅಥವಾ ಕಸರತ್ತು ಅಥವಾ ಬೇರೆ ಥರ ವ್ಯಾಯಾಮ ಮಾಡೋರು ಒಂದು ಮುಕ್ಕಾಲು ಲೀಟ್ರಿಗಿಂತ ಕಡಿಮೆ ತಗೊಂಡ್ರೂ ಪರವಾಗಿಲ್ಲ. ಮುಕ್ಕಾಲು ಲೀಟ್ರ್ ಅಂತ ಹೇಳಿದ ತಕ್ಷಣ ಮುಕ್ಕಾಲು ಲೀಟ್ರೇ ಕ್ರೈಟೀರಿಯಾ ಅಂತ ಹೇಳಿ ಕ್ರೈಟೀರಿಯಾ ಏನಿಲ್ಲ, ಅರ್ಧ ಲೀಟ್ರ್ ಹೋಗ್ಬೋದು, ಕಾಲು ಲೀಟ್ರ್ ಹೋಗ್ಬೋದು. ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರವರಿಗೆ ಆಗೋ ಹಾಗೆ 1 ಅಥವಾ 2 ಗುಟ್ಕು, ಅಂದರೆ ಒಂದು 10ರಿಂದ 15 ml ಆವಾಗವಾಗ ಸುಮ್ಮನೆ ಹಾಗೆ ಬಾಯಿ ಪುಕ್ಕಳಿಸ್ಬಿಟ್ಟು ಹಾಗೆ ಗಂಟ್ಲಲ್ಲಿ ಇಟ್ಕೊಂಡು ನುಂಗ್ತಾ ಇದ್ದರೆ ಗಂಟಲಿಗೂ ಆರಾಮು ಮತ್ತು ದೇಹಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದು ಏನಂತಂದರೆ, ನಾವು ವ್ಯಾಯಾಮ ಮಾಡಬೇಕಾದ್ರೆ ನಮ್ಮ ಉಸಿರಾಟ ಕ್ರಿಯೆ ಕೂಡ ಹೆಚ್ಚಾಗಿರುತ್ತೆ. ಅದರಿಂದಲೂ ಕೂಡ ನೀರು ಒಂದು ಆರಿ ಹೋಗುವಂಥದ್ದು ಇರ್ತದೆ. ಹಾಗಾಗಿ ನಾವು ನೀರು ಕುಡಿಯೋದು ನಮ್ಮ ಶ್ವಾಸಕೋಶಗಳಿಗೂ ಕೂಡ ಒಳ್ಳೆಯದು, ನಮ್ಮ ಗಂಟಲಿಗೂ ಒಳ್ಳೆಯದು, ಉಸಿರಾಟ ಆಗೋದಕ್ಕೂ ಕೂಡ ಸುಲಭ ಆಗುತ್ತೆ. ಹಾಗಾಗಿ ನೀವು ಮುಂದಿನ ಸಲ ವ್ಯಾಯಾಮ ಅಥವಾ ಬೇರೆ ಏನಾದರೂ ದೈಹಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದರೆ ಆಗಾಗ ಒಂದೆರಡು ಸಲ ಗುಟ್ಕು ನೀರನ್ನು ಕುಡಿಯೋದನ್ನು ಮರಿಬೇಡಿ. 10 ನಿಮಿಷ 15 ನಿಮಿಷ ಆಗ್ಬೋದು, ಆದರೆ ಹೆಚ್ಚೇ ಮೊದಲು ನೀರು ಕುಡಿದ್ಬಿಟ್ಟು ಆಮೇಲೆ ನಾನು ವ್ಯಾಯಾಮ ಮಾಡ್ತೀನಿ ಅಂತ ಹೇಳೋದು ತಪ್ಪು. ಆವಾಗ ಆವಾಗ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇವನೆ ಮಾಡ್ತಾಯಿದ್ರೆ ನಿಮಗೆ ಚೇತೋಹಾರಿ ಮತ್ತು ಆರೋಗ್ಯಕ್ಕೂ ಕೂಡ ಬಹಳ ಸಹಕಾರಿ. ನೀವು ಇನ್ನೂ ಉತ್ತಮವಾಗಿ ವ್ಯಾಯಾಮ ಅಥವಾ ಚಟುವಟಿಕೆಗಳನ್ನು ಮಾಡ್ಬೋದು. ಇದು ಎಲ್ಲೇ ಮಾಡ್ಬೋದು. ಇದು ಪಾರ್ಕಲ್ಲಿ ಓಡಾಡೋರ್ಗಾಗಲಿ, ರಸ್ತೆಯಲ್ಲಿ ಓಡಾಡೋರ್ಗಾಗಲಿ, ಮನೇಲಿ ವ್ಯಾಯಾಮ ಮಾಡೋರ್ಗಾಗಲಿ ಅಥವಾ ಎಲ್ಲೇ ಮಾಡೋದಾಗಲಿ ಆವಾಗವಾಗ ನೀರು ಕುಡಿಯೋದು, ಅದು ಬೆಳಗ್ಗೆ ವಾಕಿಂಗ್ ಮಾಡಬೇಕಾಗ್ಬೋದು, ಮಧ್ಯಾಹ್ನ ಆಗ್ಬೋದು, ಸಂಜೆ ಆಗ್ಬೋದು, ರಾತ್ರಿ ಆಗ್ಬೋದು, ಯಾವಾಗಲೇ ವ್ಯಾಯಾಮ ಮಾಡಬೇಕಾದ್ರೆ ಈ ಗುಟುಕು ನೀರನ್ನು ಕುಡಿಯೋದನ್ನು ನೀವು ಮರಿಬೇಡಿ. ನಿಮಗೆ ಅದರಿಂದ ತುಂಬ ಚೇತೋಹಾರಿ ಮತ್ತು ಮಾನಸಿಕವಾಗಿ ಕೂಡ ನಿಮಗೆ ತಯಾರಿ ತುಂಬ ಒಳ್ಳೆಯದಾಗುತ್ತೆ.